ಬೀಳಗಿ ಇಟಿ ಐಟಿಗಳ ಮೂಲಕ ಕೇಂದ್ರ ಬಿಜೆಪಿ ಸರ್ಕಾರ ವಿರೋಧ ಪಕ್ಷಗಳನ್ನು ಹತ್ತಿಕ್ಕುವ ಹುನ್ನಾರ ನಡೆಸಿದೆ ಎಂದು ಮಾಜಿ ಸಚಿವ ಎಸ್ಆರ್ ಪಾಟೀಲ್ ಕೇಂದ್ರ ಸರ್ಕಾರದ ವಿರುದ್ಧ ಗಂಭೀರವಾಗಿ ಆರೋಪಿಸಿದರು. ಬೀಳಗಿಯಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಅಂಬಾನಿ, ಅದಾನಿ ಸಾಲ ಮನ್ನಾ ಮಾಡಿ ರೈತರಿಗೆ ದ್ರೋಹ ಬಗೆದ ಕೇಂದ್ರ ಬಿಜೆಪಿ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಏರಿಸಿ ಬಡ ಜನರಿಗೆ ದ್ರೋಹ ಮಾಡಿದೆ ಎಂದು ಕಿಡಿಕಾರಿದರು. ಪ್ರತಿ ವರ್ಷ ನಿರುದ್ಯೋಗಿಗಳು ಉದ್ಯೋಗ ಕೊಡುತ್ತೇನೆ ಎಂದು ಹೇಳಿದ ಬಿಜೆಪಿ ಸರ್ಕಾರ ಉದ್ಯೋಗ ಕೊಡಲಿಲ್ಲ, ಕಪ್ಪು ಹಣ ತರಲಿಲ್ಲ, ಪ್ರತಿ ಖಾತೆಗೆ 15 ಲಕ್ಷ ಹಣ ಒದಗಿಸಲಿಲ್ಲ. ಇದೇನಾ ಕೇಂದ್ರ ಸರ್ಕಾರದ ಸಾಧನೆ ಎಂದು ವ್ಯಂಗ್ಯ ಮಾಡಿದರು. ಜಗತ್ತಿನಲ್ಲಿ ಶ್ರೇಷ್ಠ ಸಂವಿಧಾನ ಹೊಂದಿದ ಭಾರತದ ಸಂವಿಧಾನವನ್ನು ತಿದ್ದುವ ಮುನ್ನಾರ ಬಿಜೆಪಿ ಅವರಿಂದ ನಡೆದಿದೆ ಎಂದು ಗಂಭೀರವಾಗಿ ಆರಂಭಿಸಿ, ರಾಜ್ಯಕ್ಕೆ ಸಹಾಯ ನೀಡುವಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ಮಲತಾಯಿ ಧೋರಣೆ ಮಾಡಿದೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಕೃಷ್ಣ ಮೇಲ್ಗಡೆ ಯೋಜನೆಗೆ ಹಣ ನೀಡಲಿಲ್ಲ, ಮಹದಾಯಿ ಬಗ್ಗೆ ಗಮನ ಹರಿಸಲಿಲ್ಲ. ಇದು ಕರ್ನಾಟಕಕ್ಕೆ ಕೇಂದ್ರ ಬಿಜೆಪಿ ಸರ್ಕಾರ ರಾಜ್ಯಕ್ಕೆ ಮಾಡುತ್ತಿರುವ ದೊಡ್ಡ ದ್ರೋಹ ಎಂದರು. ಇದರ ಬಗ್ಗೆ ರಾಜ್ಯದ ಲೋಕಸಭೆ ಸದಸ್ಯರು ಲೋಕಸಭೆಯಲ್ಲಿ ಧ್ವನಿ ಎತ್ತದೇ ಇರುವುದು ಮತ್ತೊಂದು ದುರಂತ ಎಂದರು. ಅವಕಾಶ ಸಿಕ್ಕಾಗ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿಯಾಗಲಿಲ್ಲ. ತ್ಯಾಗಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್ ಪಕ್ಷ ಎಂದರು. ಅಬಕಾರಿ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ್ ಮಾತನಾಡಿ, ರಾಜ್ಯದಲ್ಲಿ ಬರಗಾಲ ಬಿದ್ದಿದೆ. ರಾಜ್ಯದಿಂದ ಸಾಕಷ್ಟು ಜಿಎಸ್ಟಿ ಹಣ ಕಳಿಸುತ್ತಿದ್ದಂತೆ, ಆದರೂ ಕೂಡ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಸರಿಯಾಗಿ ನೆರವು ನೀಡಲಿಲ್ಲ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಗೋಮಾತೆಯ ಮೇಲೆ ಪ್ರೀತಿ ಇರುವ ಬಿಜೆಪಿಯವರು ಭಾರತದಿಂದ ಎಷ್ಟು ಗೋಮಾಂಸ ರಫ್ತು ಮಾಡುತ್ತಿದ್ದಾರೆ ಎಂಬುದನ್ನು ಬಿಜೆಪಿಯವರೇ ಹೇಳಬೇಕೆಂದು ಸಚಿವ ತಿಮ್ಮಾಪುರ್ ಬಿಜೆಪಿಯವರಿಗೆ ಸವಾಲು ಹಾಕಿದರು. ರಾಜ್ಯದಲ್ಲಿ ಸಾಕಷ್ಟು ಲೋಕಸಭಾ ಸದಸ್ಯರು ಆಯ್ಕೆಯಾಗಿ ಹೋದರು. ಇಲ್ಲಿಯ ನೀರಾವರಿ ಬಗ್ಗೆ ಧ್ವನಿ ಎತ್ತದೇ ಇರುವುದು ದೊಡ್ಡ ದುರಂತ. ಹೀಗಾಗಿ ಈ ಸಾರಿ ಕ್ರಿಯಾಶೀಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲರಿಗೆ ಮತ ನೀಡುವ ಮೂಲಕ ಬಿಜೆಪಿ ಅವರಿಗೆ ತಕ್ಕ ಪಾಠ ಕಲಿಸಿದ ಎಂದು ಮನವಿ ಮಾಡಿದರು. ಶಾಸಕ ಜೆಟಿ ಪಾಟೀಲ್ ಮಾತನಾಡಿ, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರು ವಿದೇಶಿ ಪ್ರವಾಸದ ಖರ್ಚು ಎಷ್ಟು ಎಂದು ಪ್ರಶ್ನಿಸಿದರು. ರೈತರಿಗೆ ಆರ್ಥಿಕ ಶಕ್ತಿ ನೀಡದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಈ ಸಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲರಿಗೆ ಮತ ನೀಡುವ ಮೂಲಕ ಭಾರತೀಯ ಜನತಾ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಿ ಎಂದರು. ಬಾಗಲಕೋಟೆ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಮಾತನಾಡಿ, ನಿಮ್ಮ ಮನೆಯ ಮಗಳಾಗಿ ಬಂದಿದ್ದೇನೆ. ಬಾಗಲಕೋಟೆ ಲೋಕಸಭೆಯ ಸಕಲ ಸಮಸ್ಯೆಗಳಿಗೆ ಸ್ಪಂದಿಸುತ್ತೇನೆ. ಕೃಷ್ಣಾ ಮೇಲ್ಗಡೆ ಯೋಜನೆ, ಮಹದಾಯಿ ಸೇರಿದಂತೆ ಪ್ರಮುಖ ಯೋಜನೆಗಳಿಗೆ ನಿಮ್ಮ ಧ್ವನಿಯಾಗಿ ಲೋಕಸಭೆಯಲ್ಲಿ ಧ್ವನಿ ಎತ್ತುತ್ತೇನೆ. ಈ ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಆಶೀರ್ವಾದ ಮಾಡಬೇಕೆಂದು ಜನರಿಗೆ ಮನವಿ ಮಾಡಿದರು. ಜವಳಿ ಮತ್ತು ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಸ್ ಜಿ ನಂಜಯ್ಯನಮಠ, ಶಾಸಕ ಜಿಬಿ ಚಿಮ್ಮನಕಟ್ಟಿ, ಅಜಯ್ ಕುಮಾರ್ ಸರ್ನಾಯಕ್, ಸಿದ್ದು ಕೊನ್ನೂರ್, ಆನಂದ್ ನ್ಯಾಮಗೌಡ್, ರಕ್ಷಿತಾ ಈಟಿ, ಹನುಮಂತ್ ಕಾಕಂಡಕಿ, ಎಂಬಿ ಸೌದಾಗರ್, ಶ್ರೀಶೈಲ್ ಅಂಟಿನ್, ರಾಜೇಂದ್ರ ದೇಶಪಾಂಡೆ, ಸಿದ್ದು ಸಾರಾವಾರಿ, ಬಸವರಾಜ್ ಹಳ್ಳದಮನಿ, ಕಾಸಿಂ ಗೋಟೆ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. Ditta Guri news, Bagalkot, AB Mundaragi.
ಮೊದಲ ರಾಜಕೀಯಕ್ಕೆ ಬಂದಾಗ ನಂಜನ್ಮಠ ಸಾಹೇಬರು ನನಗೆ ಹೇಳಿದ್ರು, ಅಮ್ಮ ನೀನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ ಅಂತ ಅವ್ರು ಹೇಳಿದ್ರು. ಸೊ ಇಲ್ಲಿರುವಂತಹ ಎಲ್ಲ ನನ್ನ ಕಾರ್ಯಕರ್ತರಿಗೆ ನಾನು ಏನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರ ಆಕಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ. ಸೊ ಈ ಒಂದು ಚುನಾವಣೆ ಸಂಯುಕ್ತ ಪಾಟೀಲ್ ಚುನಾವಣೆ ಅಲ್ಲ, ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರ ಪ್ರತಿಷ್ಠೆಯ ಚುನಾವಣೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಚ್ಛಾ ಪಡ್ತೀನಿ. ಇವತ್ತು ನಮ್ಮ ದೇಶದ ಒಂದು ಪರಿಸ್ಥಿತಿ, ನಾವೆಲ್ಲರೂ ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೀವಿ. ನೀವು ಈ ಚುನಾವಣೆಯನ್ನ ಸಂಯುಕ್ತ ಪಾಟೀಲ್ ಅವ್ರ ಚುನಾವಣೆ ಅಂತ ಯಾರು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸಂಯುಕ್ತ ಪಾಟೀಲ್ ಯಾರು ಅಂತಂದ್ರೆ ನಿಮ್ಮಂಗೆ ಆಕಿ ಒಬ್ಬ ಕಾರ್ಯಕರ್ತೆ. ನಿಮಗ್ ಬರೀ ಪ್ರತಿನಿಧಿಸಕ್ ಮಾತ್ರ ನಾನು ಇಲ್ಲಿದ್ದೀನಿ. ಆದ್ರೆ ಈ ಚುನಾವಣೆ ನಾವು ಯಾಕೆ ಮಾಡ್ಬೇಕು ಅಂತಂದ್ರ, ಈ ಚುನಾವಣೆಯಲ್ಲಿ ಭಾರತ ದೇಶದ ಭವಿಷ್ಯ ಅಡಗೈತೆ. ಯಾಕೆ ನಾನು ನಿಮಗೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರ, ಭಾರತ ದೇಶದೊಳಗ, ಕರ್ನಾಟಕ ರಾಜ್ಯದೊಳಗ ನಾವು ಎರಡು ಸತತವಾಗಿ ಬರಗಾಲವನ್ನ ಎದುರಿಸುದಿಲ್ರಿ ಕಾಕಾರಿ? ಹೌದಿಲ್ರಿ? ಮೊನ್ನೆ ಆನಂದಣ್ಣ ಹೇಳ್ಯಾರ, ಎಲ್ಲರಿಗೂ ಎಬ್ಬಿಸ್ಬೇಕು ಅಂತಂದ್ರೆ ಎರಡು ಕೈ ಮೇಲೆ ಎತ್ತಿಸ್ಬೇಕಂತ್ರಿ. ಎತ್ರಿ ನೋಡೋಣ ಎರಡು ಕೈ ಮೇಲೆ. ಹಾ, ಪರ್ಫೆಕ್ಟ್. ಎಲ್ಲರೂ ಎಚ್ಚರ ಅಂದಂಗ ಆಯ್ತ್ರಿ. ಈಗ ಕರ್ನಾಟಕ ರಾಜ್ಯದಲ್ಲಿ ನಾವು ಎರಡು ಬರಗಾಲವನ್ನ ಎದುರಿಸಿದ್ವಿ. ಎರಡು ಬರಗಾಲನ ಎದುರಿಸಿರುವಂತಹ ನಮ್ಮ ಜನರ ಸಂಕಷ್ಟವನ್ನ ತಗೊಂಡು ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಖರ್ಗೆ ಸಾಹೇಬರು, DK Shivakumar ಅವರು ಕೇಂದ್ರ ಸರ್ಕಾರಕ್ಕೆ ಹೋದ್ರು. ಕೇಂದ್ರ ಸರ್ಕಾರಕ್ಕೆ ಹೋಗಿ ನಾವು ಏನ್ ಹೇಳಿದ್ವಿ ಅಂತಂದ್ರ, ಎರಡು ಸತತ ಬರಗಾಲವನ್ನ ಎದುರಿಸಿ ನಮ್ಮ ಕರ್ನಾಟಕ ರಾಜ್ಯದ ಜನ ತತ್ತರಿಸ್ಲಿಕತ್ತಾರ. ನಮ್ಗಾಗಿರುವಂತಹ ಹಾನಿ 35,000 ಕೋಟಿ ಅದ. ಸೊ ಅದಕ್ಕಾಗಿ ಮೊದಲನೇ ಹಂತದೊಳಗ ನೀವು ಒಂದು 18,000 ಕೋಟಿಯನ್ನ ನಮ್ಮ ರೈತರಿಗೆ ಕೊಟ್ಟು ಅವರಿಗೆ ಬೆನ್ನೆಲುಬಾಗಿ ನಿಂದಿರ್ಬೇಕು, ಅವರ ಆಸರೆಗೆ ನೀವು ಬರ್ಬೇಕು ಅಂತ ಅವ್ರು ಹೇಳಿದ್ರು. ಹೇಳಿದಂತಹ ಸಮಯದಲ್ಲಿ ಕೇಂದ್ರ ಸರ್ಕಾರದೊಳಗಿರುವಂತಹ ನಮ್ಮ ಮಂತ್ರಿಗಳು, ವಿದ್ಯೆ ಮಂತ್ರಿಗಳು, ಫೈನಾನ್ಸ್ ಮಿನಿಸ್ಟರ್ ಅವ್ರು ಎಲ್ಲಿಂದ ಆಯ್ಕೆಯಾಗಿ ಹೋಗ್ಯಾರ? ಕರ್ನಾಟಕ ರಾಜ್ಯದಿಂದ ಆಯ್ಕೆಯಾಗಿ ಹೋಗಿರುವಂತಹ ನಮ್ಮ ವಿದ್ಯೆ ಮಂತ್ರಿಗಳು ಹೇಳಿದ್ರು, ನೋಡ್ರಿ, ಮಾಧ್ಯಮಗಳ ಮುಂದೆ ಹೇಳಿದ್ರು ಅವರು, ನೋಡ್ರಿ ಕರ್ನಾಟಕ ರಾಜ್ಯ ಹೆಂಗ್ ನಮ್ಮ ಮುಂದೆ ಕೈ ಚಾಚಾಕತೈತಿ, ಯಾಕೆ ಹಿಂಗ್ ರೀತಿ ಕೈ ಚಾಚಾಕತ್ತಾರ ಅಂತಂದ್ರ ಅವರು 55,000 ಕೋಟಿ ರೂಪಾಯಿ ಗ್ಯಾರಂಟಿಗಳಿಗೆ ದಿವಾಳಿ ಮಾಡಾಕತ್ತಾರ, ಅದಕ್ಕಾಗಿ ನಮ್ಮ ಮುಂದೆ ಬಂದು ಕೈ ಚಾಚಾಕತ್ತಾರ ಅಂತ ಹೇಳಿದ್ರು. ಇಲ್ಲಿರುವಂತಹ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಾನೊಂದು ಮನವಿಯನ್ನು ಮಾಡಕ್ ಇಚ್ಛಾ ಪಡ್ತೀನಿ. ಕರ್ನಾಟಕ ರಾಜ್ಯ ಭಾರತ ದೇಶಕ್ಕೆ ಎರಡನೇ ಹೆಚ್ಚಿಗೆ ತೆರಿಗೆಯನ್ನ ನಾವು ಕೊಡ್ತೀವಿ, ಕೊಡ್ತೀವಿಲ್ರಿ? ಎರಡನೇ ಹೆಚ್ಚಿಗೆ ತೆರಿಗೆ ಕೊಟ್ಟಿರುವಂತಹ ನಮ್ಮ ರಾಜ್ಯ ಒಂದು ನಿರ್ಣಯವನ್ನ, ಒಂದು ಕಷ್ಟದ ಕಾಲದಲ್ಲಿ ಇರುವಂತಹ ಒಂದು ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಸಹಾಯಧನವನ್ನ ಕೇಳಿದ್ರ ಅಲ್ಲಿರುವಂತಹ ವಿದ್ಯಾಮಂತ್ರಿಗಳು ನಮ್ಗೆ ಹೇಳ್ತಾರ, ಇವ್ರು ನಮ್ಮ ಮುಂದೆ ಕೈ ಚಾಚಾಕತ್ತಾರ.